ನಮಸ್ತೆ.
ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿಯಿಂದ ಬೃಹತ್ ಮಟ್ಟದಲ್ಲಿ ನಿನ್ನೆಯಿಂದ ಸುದೀರ್ಘವಾಗಿ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಮಾಡಿರ, ಬಹಳ ಎಫರ್ಟ್ ಹಾಕಿದ್ದೀರಾ, ತಾವು ಹಿರಿಯಿದ್ರ, ಹೇಳಿ ಸರ್, ಯಾವ ರೀತಿ ರೆಸ್ಪಾನ್ಸ್ ಬಂದಿದೆ?
ನನಗೆ ಬಹಳ ಖುಷಿಯಾಗಿದೆ. ನಮ್ಮ ಅಲೆಮಾರಿ ಮತ್ತು ಅಲೆಮಾರಿ ಜನಾಂಗದ ಹಿಂದುಳಿದ ವರ್ಗ ಪ್ರವರ್ಗದ ನಲವತ್ತಾರು ಜಾತಿ ಜನಾಂಗದ ನಮ್ಮ ಬಂಧುಗಳು, ನಾನು ಕಳೆದ ಎರಡು ಮೂರು ಮೂರು ವರ್ಷಗಳಿಂದ ಹೇಳ್ತಾ ಬಂದಿದ್ದೇನೆ, ಈ ಸರ್ಕಾರಕ್ಕೆ ಪ್ರತಿ ಬಾರಿಯೂ ಕೂಡ ನಮ್ಮ ಹಲವಾರು ಸಮಸ್ಯೆಗಳನ್ನು ಇಟ್ಟುಕೊಂಡು ಮನವಿಗಳನ್ನ ಕೊಟ್ಟು ಕೊಟ್ಟು ಕೊನೆಯ ಗಳಿಗೆಯಲ್ಲಿ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿದ ಸಂದರ್ಭದಲ್ಲಿ ನಮ್ಮೆಲ್ಲ ಅಲೆಮಾರಿ ಬಂಧುಗಳು ಸೇರಿ ಇವತ್ತು ಈ ಒಂದು ಅಹೋರಾತ್ರಿ ಧರಣಿಯನ್ನ ಮಾಡಿದ್ದೇವೆ. ನಿನ್ನೆ ಬೆಳಗ್ಗಿನಿಂದ ಈಗಿನ ಈ ಕ್ಷಣದವರೆಗೆ ನಾ ಧರಣಿಯ ಸಮಾರೋಪ ಆಗಿದೆ. ಆ ನಾನು ಈ ಸಂದರ್ಭದಲ್ಲಿ ಸರ್ಕಾರದ ಸರ್ಕಾರವನ್ನ ವಿನಂತಿ ಮಾಡ್ತೇನೆ, ಏನು ನಾವು ಇವಾಗ ವಿಧಾನಸೌಧಕ್ಕೆ ಹೋಗಿ ನಾವು ಮನವಿಯನ್ನ ಕೊಡುವವರಿದ್ದೇವೆ, ನಮ್ಮೆಲ್ಲ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು ಅಂತೇಳಿ ನಾವು ವಿನಂತಿಯನ್ನ ಮಾಡ್ತೇವೆ.
ಸರ್, ತಮ್ಮ ಪ್ರಮುಖವಾದ ಬೇಡಿಕೆ ಏನಿದೆ ಸರ್?
ನೋಡಿ, ಹಲವಾರು ಬೇಡಿಕೆಗಳಿದೆ. ಯಾಕೆ ಅಂತ ಹೇಳಿದ್ರೆ ಸಮಸ್ಯೆಗಳ ಆಗರನೇ ನಮ್ಮ ಅಲೆಮಾರಿ ಜನಾಂಗದವರು ಜನಾಂಗದವರಲ್ಲಿದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಸಾಮಾಜಿಕ ನ್ಯಾಯ ವ್ಯವಸ್ಥೆಯಲ್ಲಿ ಅತ್ಯಂತ ಶೋಚನೀಯವಾಗಿ ಜೀವನ ಸಾಗಿಸುತ್ತಿರುವಂತಹ ಸಮಾಜ ಯಾವುದಾದ್ರೂ ಇದ್ರೆ ಅದು ನಮ್ಮ ಅಲೆಮಾರಿ ಮತ್ತು ಅಲೆಮಾರಿ ಜನಾಂಗದವರು. ಯಾಕೆ ಅಂತ ಹೇಳಿದ್ರೆ ಇವತ್ತು ಸರ್ಕಾರಿ ಜಾಗದಲ್ಲಿ, ಖಾಸಗಿ ಜಾಗದಲ್ಲಿ, ಆ ಕಡೆ ಡೇರನು ಅಲ್ಲ, ಈ ಕಡೆ ಗುಡಿಸಲಲ್ಲ, ಆ ರೀತಿಯಾದ ವಾಸಸ್ಥಾನವನ್ನು ನಿರ್ಮಿಸಿಕೊಂಡು ತಮ್ಮ ಜೀವನವನ್ನು ಸಾಗಿಸುವಂತದ್ದು, ಆ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರ ತನಕ ಆ ಜೀವನ ಸಾಗಿಸುವಂತದ್ದಿಲ್ಲ. ಇದು ಬಹಳ ಶೋಚನೀಯ ಸ್ಥಿತಿ ಅಂತ ನಾನು ಹೇಳುವಂತದ್ದು. ನಾನು ಈ ಸಂದರ್ಭದಲ್ಲಿ ಬೇರೆ ಬೇರೆ ಬೇಡಿಕೆಗಳನ್ನ ಈಗಾಗಲೇ ಮುದ್ರಿಸಿ ನಾವು ಸಿದ್ಧ ಮಾಡಿದ್ದೇವೆ. ಆ ಎಲ್ಲ ಬೇಡಿಕೆಗಳನ್ನ ನಾವು ಇವತ್ತು ಸರ್ಕಾರಕ್ಕೆ ನೀಡುವರಿದ್ದೇವೆ.
ಸರ್, ನಿನ್ನೆಯಿಂದ ಬೃಹತ್ ಮಟ್ಟದಲ್ಲಿ ಬಹಳ ಶಿಸ್ತುಬದ್ಧವಾಗಿ ಒಂದು ಡಿಸಿಪ್ಲಿನ್ ಆಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದೆ. ಆ, ಇದು ಇಲಾಖೆಗೆ ಸಂಬಂಧಪಟ್ಟಿದ ಅಧಿಕಾರಿಗಳು, ಮಂತ್ರಿಗಳು, ಯಾರಾದ್ರೂ ಉನ್ನತ ಮಟ್ಟದ ಅಧಿಕಾರಿಗಳು ತಮ್ಮ ಹತ್ರ ಬಂದು ಮನವಿ ಪತ್ರ ಸ್ವೀಕರಣೆ ಮಾಡಿ ಏನಾದ್ರೂ ಭರವಸೆ ಕೊಟ್ಟು ಹೋಗಿದ್ದಾರೆ ಸರ್?
ಸರ್, ನಿನ್ನೆ ನಮ್ಮ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರಾದ ಜಗದೀಶ್ ಕುಮಾರ್ ಅವರು ಬಂದು ಬಹಳ ಒಳ್ಳೆ ರೀತಿಯಲ್ಲಿ ನಮ್ಗೆ ಆ ಮಾತುಗಳನ್ನಾಡಿದ್ರು. ಆ ನಾವು ಮನವಿಯನ್ನು ಅವರ ಕೈಯಲ್ಲಿ ಕೊಟ್ಟು ಅವರು ಹೇಳಿದ್ರು, ಇದಕ್ಕೆ ಸಂಬಂಧಪಟ್ಟ ಸಚಿವರ ಹತ್ರ ನಾವು ಕೊಡ್ತೇವೆ, ಇದಕ್ಕೆ ನಮ್ಮ ಏನು ನಮ್ಮ ಇತಿಮಿತಿಯಲ್ಲಿ ಏನು ಕೆಲಸ ಇದೆ ಅದನ್ನು ಪ್ರಾಮಾಣಿಕ ಮಾಡ್ತೇವೆ ಅಂತ ಹೇಳಿದ್ರು. ಇವತ್ತು ನಮ್ಮ ತುರುವೇಕೆರೆ ಶಾಸಕರಾದಂತ ನಮ್ಮ ಎಂ ಟಿ ಕೃಷ್ಣಪ್ಪರವರು ಇಲ್ಲಿಗೆ ಬಂದು ಬಹಳ ನಮಗೆ ಹರ್ಷದಾಯಕವಾದಂತ ಮಾತುಗಳನ್ನು ನಾಡಿದ್ದಾರೆ. ನಾನು ಯಾವತ್ತೂ ಕೂಡ ಅಲೆಮಾರಿ ಜನಾಂಗದವರ ಪರ, ಆ ಬೇಡಿಕೆಗಳ ಪರವಾಗಿ ನಾನು ಇದ್ದೇನೆ ಎಂಬ ಮಾತನಾಡಿದ್ದಾರೆ. ಈಗಾಗಲೇ ಬಿ ಟಿ ಲಲಿತಾ ನಾಯಕರವರು ಇವತ್ತು ಬಂದಿದ್ದು, ನಮ್ಮ ವನಕಲ್ ಮಠದ ಸ್ವಾಮೀಜಿಯವರು ಬಂದಿದ್ದು, ಹಲವಾರು ಮುಖಂಡರು ಬಂದು ಇಲ್ಲಿ ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ನನಗೆ ಬಹಳ ಖುಷಿಯಾಗಿದೆ. ಇದು ಪ್ರಥಮವಾದ ನಮ್ಮ ಹೋರಾಟ, ಅದರಲ್ಲೂ ಕೂಡ ಅಹೋರಾತ್ರಿ ಧರಣಿಯ ಕಾರ್ಯಕ್ರಮ ನಿನ್ನೆ ಬೆಳಗಿನಿಂದ ಈಗಿನವರೆಗೆ ಈ ಆ ಕಾರ್ಯಕ್ರಮ ಬಹಳ ಒಳ್ಳೆ ರೀತಿಯಲ್ಲಿ ಇಲ್ಲಿ ನಡೆದಿದೆ. ಈ ಸಂದರ್ಭದಲ್ಲಿ ಯಾರೆಲ್ಲ ಈ ನಮ್ಮ ಅಹೋರಾತ್ರಿ ಧರಣಿ ಕಾರ್ಯಕ್ರಮಕ್ಕೆ ಸಹಕಾರ ಮಾಡಿದಂತ ನಮ್ಮೆಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಇಲ್ಲಿ ಸಿಬ್ಬಂದಿ ವರ್ಗದವರು, ಪೊಲೀಸ್ ಇಲಾಖೆಯವರು, ಉನ್ನತ ಮಟ್ಟದ ಅಧಿಕಾರಿಗಳು ಏನಿದಾರೋ ತಮ್ಮನ್ನ ಭೇಟಿಯಾಗಿ ಅವ್ರೇನಾದ್ರು ವಿಧಾನಸೌಧ ಕರ್ಕೊಂಡೋಗಿ ಸಿದ್ದರಾಮಯ್ಯ ಅವರ ಹತ್ರ ಮತ್ತೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರ ಹತ್ರ ತಾವೇನಾದ್ರು ಕೂತು ಚರ್ಚೆ ಮಾಡಿದೀರಾ ಸರ್ ಇವತ್ತು?
ಇಲ್ಲ, ಇವತ್ತು ಈಗಾಗಲೇ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಕರೆ ಬಂದಿದೆ. ಈಗ ಮೂರು ಕಾಲಕ್ಕೆ ನಮ್ಮ ಸಬ್ ಇನ್ಸ್ಪೆಕ್ಟರ್ಗೆ ಬರ್ತಾರೆ. ಅವರ ಜೊತೆ ನಾವು ವಿಧಾನಸೌಧಕ್ಕೆ ಹೋಗಿ ಮನವಿಯನ್ನು ಕೊಡ್ಲಿಕ್ಕಿದ್ದೇವೆ. ಆ ಮನವಿಯನ್ನ ಅವರು ಸ್ವೀಕರಿಸಿ ಯಾವ ರೀತಿ ಅದನ್ನ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ಎಂಬುದನ್ನು ನಾವು ಕಾದು ನೋಡ್ತೇವೆ.
ಸರ್, ಮತ್ತೆ ಮತ್ತೆ ಅದೇ ರಿಪಿಟೇಷನ್ ಪ್ರಶ್ನೆ ಕೇಳ್ತೀವಿ ಅಂತ ತಿಳ್ಕೊಬಿಡಿ. ಮತ್ತೆ ಇನ್ನೊಂದು ಪ್ರಶ್ನೆ ಏನ್ ಕೇಳಕ್ ಇಷ್ಟಪಡ್ತೀವಿ ಅಂದ್ರೆ, ತಾವು ತಮ್ಮ ಜನಾಂಗ ಏನಿದೆಯೋ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಆಯಾ ಜನಾಂಗದಲ್ಲಿ ಇತಿಹಾಸದ ಪುಟಗಳು ತೆಗೆದು ನೋಡಿದ್ರು ರಾಜಕೀಯ ಕ್ಷೇತ್ರದಲ್ಲಿ ಬಹಳಷ್ಟು ಬೆರಳೆಣಿಕೆಷ್ಟು ಇದ್ದಾರೆ ಸರ್. ತಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ, ಶಿಕ್ಷಣ, ಸಂಘಟನೆ, ಹೋರಾಟ ಅಂತಿದೆ. ತಾವು ಮೋಸ್ಟ್ ಆಫ್ ಸೀನಿಯರ್ ಇದ್ರ, ಶಿಕ್ಷಣ ಆಗಿದೆ, ಸಂಘಟನೆ ಸೂಪರ್, ಹೋರಾಟ ಸೂಪರ್. ಒಂದು ರಾಜಕೀಯ ಕ್ಷೇತ್ರದಲ್ಲಿ ತಾವು ಗುರುತಿಸ್ಕೊಂಡು ಒಂದು ಒಳ್ಳೆ ಮಿನಿಸ್ಟರ್ ಆಗಿ ತಮ್ಮ ಜನಾಂಗಕ್ಕೆ ಬಹಳ ಉಪಯುಕ್ತವಾಗಿ ಕೆಲಸಗಳು ಮಾಡ್ಕೊಳ್ಬೋದಲ್ಲ ಸರ್, ಅದ್ರ ಬಗ್ಗೆ ತಾವು ಹೇಳಿ ಸರ್.
ಅದೆಲ್ಲ ನಾವು ಯಾವ ಪಕ್ಷದಲ್ಲಿದ್ದೇವೆ ಆ ಪಕ್ಷದವರು ನಿರ್ಧಾರ ಮಾಡ್ತೇವೆ ಮಾಡ್ತದೆ. ಆದ್ರೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ಬೇಕು. ಜವಾಬ್ದಾರಿ ಬರ್ತದೆ ಹೋಗ್ತದೆ, ಅದು ಮುಖ್ಯವಲ್ಲ. ನಮ್ಮ ಏನ್ ಕೆಲಸ ಕಾರ್ಯಗಳಿದೆ ಅದನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿದಾಗ ಅವಕಾಶಗಳು ತನ್ನಷ್ಟು ತಾನೇ ಬರ್ತದೆ. ಒಟ್ಟಿನಲ್ಲಿ ಅವಕಾಶ ಸಿಕ್ಕಿದ ಸಂದರ್ಭದಲ್ಲಿ ಅವಕಾಶ ಇರಲಿ ಅವಕಾಶ ಸಿಗದೇ ಇರಲಿ, ಈ ಜನಾಂಗದ ಜೊತೆ ಇದ್ದು ಮಾತ್ರ ಅವರ ಬೇಡಿಕೆಗಳಿಗೆ ನ್ಯಾಯಯುತವಾಗಿ ಹೋರಾಟವನ್ನು ಮಾಡುವುದು ಮಾಡುವುದು.
ಸರ್, ಇನ್ನೊಂದು ಕಡೆಯದು ಇನ್ನೊಂದೇ ಒಂದು ಸಣ್ಣ ಪ್ರಶ್ನೆ ಕೇಳ್ತೀವಿ ಸರ್. ಒಟ್ಟಾರೆಯಾಗಿ ನಿಮ್ಮ ನೇತೃತ್ವದಲ್ಲಿ ಬಹಳಷ್ಟು ಯಶಸ್ವಿ ಮಟ್ಟದಲ್ಲಿ ಪ್ರತಿಭಟನೆ ಜರುಗಿದೆ. ಇಷ್ಟು ಸಾವಿರಾರು ಜನ ಬಂದು ತಮಗೆ ಬೆಂಬಲ ಕೊಟ್ಟಿದ್ದಾರೆ ಸರ್. ಮಕ್ಕಳು, ಹೆಂಗಸರು, ವೃದ್ಧರು. ನಿನ್ನೆ ನೋಡಿ ಸರ್, ಅವ್ರಿಗೆ ಯಾರಿಗೂ ಕಣ್ಣೇ ಕಾಣಿಸಲ್ಲ.
ಹೌದು.
ಅವ್ರು ಬಂದು ಈ ಸಂಘಟನೆ ಬಗ್ಗೆ ಹೇಳಿದಾರೆ ಅಂದ್ರೆ ಬಹಳ ಹೆಮ್ಮೆ ಪಡೋ ವಿಷಯ. ಯಾರಿಗ್ಯಾರು ಬೆನ್ ತಟ್ಟೋದ್ ಬೇಕಾಗಿಲ್ಲ ಸರ್. ಅವ್ರ ಕಣ್ಣು ಕಾಣಿಸಿಲ್ಲ ಅಂದ್ರೂ ನಾವು ಅಂಗವಿಕಲರು ಅಂತ ಹೇಳಲ್ಲ, ಅವ್ರು ಬಂದು ನಿಮ್ಮ ಸಂಘಟನೆ ಬಗ್ಗೆ ನಿಮ್ ಬಗ್ಗೆ ಮಾತಾಡಿದಾರೆ, ಬಹಳ ಅಪ್ರಿಶಿಯೇಟ್ ಮಾಡ್ಬೇಕು. ಆದ್ರೆ ಒಟ್ಟಾರೆಯಾಗಿ ಇಷ್ಟು ಸಾವಿರಾರು ಜನ ಬಂದು ನಿಮ್ಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ತಾವು ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನೋಡಿ, ನಾನು ಅಲೆಮಾರಿ ಜನಾಂಗದವನಲ್ಲ. ನಾನು ಈ ಅಲೆಮಾರಿ ಮತ್ತು ಅರೆಅಲೆಮಾರಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದ ಆದ ಆದ ಸಂದರ್ಭದಲ್ಲಿ ಒಂದು ವರ್ಷ ಆರು ತಿಂಗಳು ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದಂತ ಯಡಿಯೂರಪ್ಪನವರ ಆ ಸ್ಥಾನಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟದ್ರಿಂದ ಇವತ್ತು ನನಗೆ ಇಡೀ ರಾಜ್ಯದಂತ ಇರತಕ್ಕಂತ ನಮ್ಮ ನಲವತ್ತಾರು ಜಾತಿ ಜನಾಂಗದ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಲೆಮಾರಿ ಜನ ಬಂಧುಗಳ ಪ್ರೀತಿ ವಿಶ್ವಾಸ ನನಗೆ ಸಿಕ್ಕಿದೆ. ಬಹಳ ಮುಖ್ಯವಾಗಿ ನಮ್ಮ ಒ ಬಿ ಸಿಯಲ್ಲಿ ಬರತಕ್ಕಂತ ನಲವತ್ತಾರು ಜಾತಿ ಜನಾಂಗಗಳ ಕಷ್ಟ, ಅವರ ಕುಲಕಸುಬು, ಅವರ ಸಂಸ್ಕೃತಿ, ಆಚಾರ ವಿಚಾರ, ಒಟ್ಟು ಸ್ಥಿತಿಗತಿಯನ್ನ ನಾನು ಬಹಳ ಹತ್ತಿರದಿಂದ ನಾವು ಗಮನಿಸಿದವ. ಆದ್ರಿಂದ ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸತಕ್ಕಂತ ಅವರಿಗೆ ಧ್ವನಿಯಾಗಿ ಕೆಲಸ ಮಾಡಬೇಕು ಅಂತ ನನ್ನ ನಿರ್ಧಾರವಾಗಿದೆ.
ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆಮಾರಿ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅಲೆಮಾರಿ ಒಕ್ಕೂಟಕ್ಕೆ ಜೈ! ಬೋಲೋ ಭಾರತ್ ಮಾತಾ ಕಿ.
ಜೈ ಅಲೆಮಾರಿ, ಜೈ ಅಲೆಮಾರಿ, ಜೈ ಜೈ ಅಲೆಮಾರಿ.